ನೋಡಿ, ತಾಯಿ ಜೊತೆ ಮಕ್ಕಳನ್ನು ಹೊರಗೆ ಬಿಟ್ಟಿದ್ದೇನೆ. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ ನೋಡಿ ನೋಡಿ ನೋಡಿ, ಅದಕ್ಕೆ ಖುಷಿ ನೋಡಿ. ಈಗಷ್ಟೇ ನಾನು ಹೊರಗೆ ಬಿಟ್ಟದ್ದಷ್ಟೇ ಮರಿಗಳನ್ನು ಸಾಯಿದ ತಾಯಿ ಜೊತೆ. ಅದಕ್ಕೂ ಸ್ವಲ್ಪ ಟೈಮ್ ಪಾಸ್ ಆಗಿ ಬೆಳಗ್ಗೆಯಿಂದ ಗೂಡಲ್ಲಿದ್ದರೆ ಅದು ಅದಕ್ಕೂ ಇಷ್ಟ ಆಗೋದಿಲ್ಲ. ಹಾಗೆ ಅದನ್ನು ಹೊರಗೆ ಬಿಟ್ಟಿದ್ದೀನಿ ನೋಡಿ. ಈ ಥರ ಕೆದ್ಕೊಂಡು ಕೆದಕಿ ತಿನ್ನಲಿಕ್ಕೆ ಅದಕ್ಕೆ ಅಭ್ಯಾಸ ಆಗಬೇಕು ತಾಯಿ ಜೊತೆ. ಹಾಗಾಗಿ ಅದು ನೋಡಿ ನೋಡಿ ಇಷ್ಟು ಆ್ಯಕ್ಟಿವ್ ಆಗಿರಬೇಕು ಕೋಳಿ ಮರಿ. natikoli ಮರಿಗಳು ಇಷ್ಟು ಆ್ಯಕ್ಟಿವ್ ಆಗಿರಬೇಕು. ಅದು ಇಷ್ಟು ಆ್ಯಕ್ಟಿವ್ ಆಗಿದ್ದರೆ ಕರೆಕ್ಟಾಗಿದೆ ಅಂತ ಹೇಳಿ ಅರ್ಥ. ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾವೆ ನೋಡಿ. ಇಲ್ಲಿ ನೋಡಿ, ಹತ್ತು ದಿನದ ಮರಿಗಳಿದು. ಮರಿಗಳು ಎಷ್ಟು ಆ್ಯಕ್ಟಿವ್ ಆಗಿದ್ದಾವೆ ನೋಡಿ ನೋಡಿ ನೋಡಿ, ಫುಲ್ ಆ್ಯಕ್ಟಿವ್ ಆಗಿದ್ದಾವೆ. ಇದರಲ್ಲಿ ಎಂಟು ಮೊಟ್ಟೆ ಇದೆ, ಎಂಟು ಕೂಡ ಮರಿ ಮಾಡಿದೆ. ಇಲ್ಲಿ ನೋಡಿ, ಇದರಲ್ಲಿ ಹದಿನಾಲ್ಕು ಮೊಟ್ಟೆ, ಹನ್ನೆರಡು ಮೊಟ್ಟೆ ಇಟ್ಟಿದೆ. ಎರಡು ಆ್ಯಕ್ಚುಲಿ ಇದರಲ್ಲಿ ಹತ್ತಿತ್ತು, ಇದರಲ್ಲಿ ಎಂಟು, ಎರಡು ಮರಿ ಕೆಳಗೆ ಬಿದ್ದಿತ್ತು. ಸೊ ಅದೇ ಸಾಕ್ತಾ ಇದೆ ಈಗ. ಒಂದು ಹದಿನಾಲ್ಕು ಮರಿಗಳಿದ್ದಾವೆ ಇದರಲ್ಲಿ. ಎಷ್ಟು ಆ್ಯಕ್ಟಿವ್ ಆಗಿ ಇದ್ದಾವೆ ನೋಡಿ. ಬಾ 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 ಬಾ. ನೋಡಿ, ಅದು ಸ್ನಾನ ಮಾಡೋದು ನೋಡಿ. ಮಣ್ಣಲ್ಲಿ ಮಣ್ಣನ್ನು ಕೆದಕಿ ಕೆದಕಿ ಸ್ನಾನ ಮಾಡೋದು ಸೀನ್ ನೋಡಿ ನೋಡಿ. ಇದೀಗ ಮರಿಗಳಿಗೆ ಕಲಿಸ್ತದೆ ಹಾಗೆ. ಈ ಥರ ಹೊರಗಡೆ ಇದ್ದರೆ ಅದು ಆರೋಗ್ಯವಾಗಿರ್ತವೆ. ಮತ್ತು ಜಾಸ್ತಿ ಹೊರಗಡೆ ಬಿಡಬಾರ್ದು, ಕಾಗೆ ಹದ್ದು ಎಲ್ಲ ತೊಗೊಂಡೋಗ್ತದೆ. ಹಾಗಾಗಿ ಈಗ ಇದೊಂದು ಸ್ವಲ್ಪ ಮಟ್ಟಿಗೆ ಕಾಗೆ ಹದ್ದಿನ ಬಾಯಿಂದ ತಪ್ಪಿಸಿಕೊಳ್ಳುವಷ್ಟು ಆಗಿದೆ ಮರಿಗಳು. ಹಾಗಾಗಿ ಹೊರಗೆ ಬಿಟ್ಟಿದ್ದೇನೆ ನಾನು. ಗೂಡಿನ ಒಳಗಡೆ ಇರ್ತದೆ ಇಲ್ಲಿ ಸುತ್ತಾಡ್ಕೊಂಡು. ಬಾ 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 ಬಾ.
ಬಾ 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 ಬಾ, ಐ ಬಲ ಬಾ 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 ಬಾ. ನೋಡಿ ಇಲ್ಲಿ ನೋಡಿ.